ಬೆಳಗಿನ ಸಂಚಾನ ಬರೀ ಇವಕ್ಕ ಮಾಡುದ. ಇವಕ್ಕೂ ಎಟ್ ಹಾಕಿರು ಇವಕ್ಕೂ ಸಾಕಿಲ್ಲ, ಅವಂಗೂ ಎಟ್ ಮಾಡಿ ಹಾಕಿರು ಅವಂಗೂ ಸಾಕಿಲ್ಲ. ಸಾಕ್ ಸಾಕ ಹೋಯ್ತ್ ನನಗರ ಜಲಮ್. ಬೆಳಗಿನ ಸಂಚಾನ ತಿಂತಾವ, ಅಲ್ಲೇ ಹಿಕ್ಕಿ ಹಾಕೊಂಡ್ ನಿಂದಿರ್ತಾವ. ಅಯ್ಯ ನನ್ನ ಶಿವನ, ಇವೇನ್ ಇಟ್ಟು ಜುಮ್ ಜುಮ್ ಅಂತ ರೆಡಿ ಆಗಿ ಹೊಂಟ್ ನಿಂತಾನ. ದೋತ್ರ ಅಂತ ಟೆಪಿಗಂತ. ಅಯ್ಯ ಇವಂದ ಎತ್ತ ಹೊಂಟು ಸವಾರಿ. ಕೆಳಗ ಜೋತ್ರಂತ, ಮ್ಯಾಲ ಬಿಳಿ ಪೈಜಾಮ ಹಂಗಂತ, ಮ್ಯಾಲ ಟಪ್ಪಿಗೆ ಅಂತ, ವಾಚ್ ಅಂತ. ಅಯ್ಯಯ್ಯಯ್ಯ, ಏ ನಿನ್ ಹೋದಕ್ ಬಂದಾಳ, ಮನ್ ಹೋದಕ್ ಬಂದಾಳ.
ಏ ನನಗ್ಯಾವ ಆಕಿ ಬಾ ಆತಾಳ ಏನ್? ಇವನ ಅರಿಬಿ ಫೋನ ಗಿಡ್ಯಾಳ ಏನೇನ್ ನಿಮ್ಮ ಅಪ್ಪ ಕಣಿಸ್ಕೊಡ್ದಾನ ಅವ್ನು ನನಗ?
ಅಯ್ಯ ಕೊಡ್ಸೋಗ ನಮ್ಮಪ್ಪ ಕೊಡ್ಸಿದಾನ. ನಮ್ಮಪ್ಪ ಏನ್ ಹೇಳ್ತೀನಿ ನೀನ? ನಮ್ಮಪ್ಪ ಹೇಳ್ತಾನ ಹಲಿಗಮ್ ಸಲಿಗಮ್ ನಮ್ಮ ಅಪ್ಪಗ ಬರ್ತಾನ. ಏನಾರ ಮಾಡ್ಕೊ, ನಿನ್ ಜೊತೆ ಯಾಕೆ ಬಾ ಹತ್ತಾಕಿ? ಏನಾರ ಬೇಕಾ ಏನಾರ ಒಂದ್ ಮಾತ್ ಹೇಳ್ತಾನ.
ಏನ ಬಾಯ್ಲಿ?
ಏನೇನ ಬಾ ಇಲ್ಲ, ಏನ್ ಮಾಡಾವದಿಯ? ಹಾ, ನೀ ಏನ್ ಮಾಡಾವದಿಯ?
ನೀ ಏನ್ ಮಾಡಕ್ಕಿದೆ?
ಮಾತ್ ಮಾತಿಗೆ ಏನಾರ ಅಂದ್ರ ಸಾಕ್ ಪುದುಕ್ ಹೋಗಾಕ್ ನಿಂದಿರ್ತೀಯಲ್ಲ ಹೊರಗ. ನಿನ್ ಜೊತೆ ಯಾಕೆ ಬಾ ಹತ್ತಾಕಿ?
ಹೊರಗ್ ಕೆಲಸ ಇರ್ತಾವ ಹೊಕ್ಕು.
ಅಯ್ಯೋ ಪಾಪ, ನಿಂದ ಕೆಲ್ಸ ನೋಡಿಲ್ಲ ನನ್ನ. ಅಲ್ಲಿ ಹೋಗಿ ಅಲ್ಲಿ ಕೆಲ್ಸ ಮುಗಿಸ್ತಿ, ಇಲ್ಲಿ ಹೋಗಿ ಇಲ್ಲಿ ಕೆಲ್ಸ ಮುಗಿಸ್ತಿ, ಮತ್ತ ಅತ್ತ ಕರ್ದ ಅತ್ತ ಹೋಗಿ, ಇತ್ತ ಕರ್ದ ಇತ್ತ ಹೋಗಿ, ನಿನ್ ದೊಡ್ಡದ ಪಾ ಕೆಲಸ.
ಎಲ್ಲ ನಿಂದ ದೊಡ್ಡದ.
ಅಯ್ಯೋ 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 ಪಾಪ ನಂದೇನ ನಾ ತಿಕ್ಕಿರ ಅದ ಬಾಂಡಿ, ಅದ ಕಸ, ಅದ ಒಗ್ಯಾನ, ಅದ ಮನಿ ಪರ್ಸಿದಲ್ಲ ಅದ.
ತಂದ್ ಹಾಕ್ಬೇಕಲ್ಲ ನಿನಗ.
ಹಾಕದ ಏನ್ ಮಾಡಿದಿ? ಕಟ್ಕೊಂಡ್ ಬಂದಿದಿ.
ತಂದ್ ಹಾಕಿದ್ ಚಲ್ತಂಗ ಮಾಡಿ ಹಾಕೋದು ಗೊತ್ತಿಲ್ಲ.
ಅಯ್ಯ ನಾನು ಶಿವನ, ಹೋಗಕ್ಕೆ ಮೂರನೇ ಮನೆಗ್ ಮಾಡಿ ಹಾಕ.
ಏ ಯಾವಾಕಿ ಆಕಿ ಮೂರನೇ ಮನೆಕಿ?
ಅಯ್ಯ ಯಾವಾಗ ನಿನ್ ಗೊತ್ತಿಲ್ಲ ನೋಡು, ಹೋಗಾಕ ಬರ್ತೀಯಲ್ಲ ಅಕ್ಕೆ.
ಇದ್ರ ಗೊತ್ತಾಕೈತಿ, ಇಲ್ಲದ ಏನ್ ಗೊತ್ತಾಕೈತಿ ಯಾವಾಕ್ಯತ್ತ?
ಹೌದು, ಮನಿ ಮನಿ ಮಂಚಕ್ಕೆ ಅಂದ್ರ ಮೂರು ಮತ್ತಂದು ಅಂದಿಳಂತ.
ಏನ?
ಏನ್ ಏನ?
ಮೂರು ಮತ್ತೊಂದು ನಾಲ್ಕ.
ಅಯ್ಯೋ ಅಯ್ಯೋ, ನೀನ್ ಶರಗ ಹರಿಲಿ ಹೋಗ.
ನಿನ್ನ ನೀವು ಸಣ್ಣ ಹಂಗ ಆಟ ಹಚ್ಚಿದಾಳ ನನಗ. ಈಕಿ ಮ್ಯಾಗ ನನಗ ಸಂಶಯ ಐತಿ. ಇವ್ನ ಅವ್ನ ಈಕಿ ಏರಿ ಹುಳಕ್ ಮುಚ್ಕೊಳಕಾಗಿ ನನ್ನ ಮ್ಯಾಗ ಅದು ಸಂಶಯ ಮಾಡತ್ತಾಳ ಯಾಂಬಲ್ ಈಕಿನ. ಈಕಿನ ಏನಾರ ಮಾಡಿ ಈಕಿ ಹುಳಕ ಹೊರಗೆ ತೆಗಿಬೇಕು. ಈಕಿದಕ್ಕಿದ ಹೊಳ್ಳಿ ಊರಾಗ ಹೋಗಿ ಬಂದ ನೋಡ್ತಾನ ಈಕಿನ.
ಕಸಬರಿಗೆ ಊರ್ ಕಸಬರಿಗೆ ಚಂದ ಮಾಡಿ ಕಿವ್ಯಾಗಿನ ಬಡ್ದ ಕಿವ್ಯಾಗಿನ ಮುರ್ಕೊಂತ ತಂದು ಕೊಡ್ದು ಅಟ್ರಾಗ ಐತಿ. ಇದ್ದಿದ್ದೊಂದ್ ಕ್ಯಾನು ಮುರ್ಕೊಂತ ಕುಂತಿ. ಏನ್ ಅನ್ಬಾರ್ದು ಅಂದಿದ್ದೆ ನೋಡ್ ನಾ. ಮೂರು ಮತ್ತೊಂದ್ ಅನ್ಕೊಡ್ದನ ನಾ ಕಡ್ದ ಬಡ್ಕೊಂಡ್ ಹೋದ. ಬರ್ರಿ ಮನಿಗೆ, ಮಾಡ್ತಾನ ಅವ್ನ್ ನೋಡಕ್ಕೆ ಅವ್ನು.
ನಾ ಬಂದಿದ್ದ ನಿನ್ಗೆ ಏನು ಹೇಳ್ಬೇಡ, ನಾ ಹೋಗಿ ಬರ್ತೀನಿ.
ವಾಗಾತಿಯ.
ಹಾಂ.
ನಾವು ನನಗ ಸಂಶಯ ಇದ್ದದ್ದು ಕರಿನ ಆತ್ ನೋಡ. ಇವ್ಯಾವ ಈ ಅಳತಿ ಮುಸುಕ್ ಹಾಕೊಂಡ್ ಹೊಂಡದಾನು? ನಾವು ಏನೋ ಗದ್ಲ ಐತೆ ಈಕಿದ.
ಏ ಬಂದುಡಿ, ಊರ್ ಬಂದುಡಿ.
ಏನ ಬಂದೂಡಿ? ಇದೇನ್ ಹೊಸ್ದಾಗ್ ಕಂಡ್ ಹಿಡ್ದನ ಬೇಗಳ? ಐ ನಿನ್ನ ಬಾಯ್ ಸೇದ್ಲಿ, ನಿಂಗ್ ಬರ್ಬಾರ್ದ್ ಬರ್ಲಿ.
ಏ ನನ್ನ ಬೇಗಳ ಹಂಗಾವ, ಎಲ್ಲ ಹೊಸಾವ ಇರ್ತಾವ.
ಇಲ್ಲಿ ಬೈಲ.
ಏನು?
ಇಲ್ಲಿಂದ್ರಲ್ಲಿ ಮೊದಲ ಏನ್ ಬೇಯತಿ ಅಂತ ತಿಳ್ಕೊಂಡ್ ಕೆಸ್ ಬಯ್ಯ. ಸಿಕ್ಕಂಗ ಬೇದಿ ನಿನ್ ಬಿಡಂಗನೇ ಇಲ್ಲ.
ಏನ್ ಮಾಡ್ತೀಯ?
ಏನ್ ಏನ್ ಮಾಡ್ತಾರ?
ಹಾ?
ಟಿಕೆಟ್ ಬರೀ ಬೈದ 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 ಮಾಡ್ತಾನ. ಸರ್ ನಿಂದ್ರ ಅಲ್ಲಿ ರಗಡ್ ಜಗ ಐತೆ, ಬರ ಮೈ ಮೇಲ ಬರ್ತಾನ.
ಏ ನಿನ್ನ ಮೇ ಮ್ಯಾಗ ಬರ್ದ ಮತ್ತೆ ಹೋಕಿ ಮೇ ಮ್ಯಾಲ ಹೋಗ್ಲಿ.
ಅಯ್ಯ ಹೋಗಾಕಿ ಮೈ ಮೇಲ.
ಏ ಬರೀ ಆಯ್ಕೆ ಆಯ್ಕೆ ಈಕಿ ಸಂಶಯ ಮಾಡ್ತಿ ಏನ? ನಾನ್ ನೋಡಿ ಬಂದನ ಇಲ್ಲಿ.
ಏನ್ ನೋಡ್ತೀಯ? ನೋಡ್ ಬಂದ್ ನೋಡ್ತಾನಂತ ನೋಡ್ತಾನ, ನೋಡ್ದ ಸೊಸೆ ಮಾಡ್ತೀಯ ಅಂತಾನ. ಮತ್ ನನಗೆ ನೋಡಿದ್ ನನಗ್ ಗೊತ್ತೈತ್ ಹೋಗ.
ಗೊತ್ತೈತೆ ಅಲ್ಲಿ ನಿನ್ನ ಆಟ ನೋಡಿದನ.
ಏನ್ ನೋಡಿದ್ಯಾ? ಹಾ, ಏನ್ ನೋಡಿದ್ಯಾ?
ಅವ್ ಮನಿಗ್ ಬಂದಿದ್ಲ ಯಾವವ?
ಯಾರ್ ಬಂದಿರ?
ಆ.
ನೀ ಏನಾರ ಒಂದ್ ಮಾತಾಡಕ್ ಹೋಗ್ಬೇಡ, ನಿನ್ ಜೋಡಿ ಮಾತಾಡಕ್ ನಂಗ್ ಟೈಮ್ ಇಲ್ಲ.
ಈಕಿನ ಮಟ ನಾಯಿ ಒದರ್ದಂಗ ಒದರಾತಳು. ಅದ್ನಟ್ ಕೇಳೋರಾಗ ಒಳಗ ಹೋಗ್ಯಾಳ ಅಂದ್ರ ಈಕಿದ್ ಏನೋ ಐತೆ ಈಕಿದ ಈಕಿದ. ಇನ್ ನಾವು ಬಂದವಂದ ನಿಂದ ಐತಿ ಮಜಾ. ಈಕಿದ್ ಏನಾರ ಮಾಡಿ ಈಕಿನ ಬಗಿನ ಹರ್ಸ್ಕೊಂಡ್ ಬಿಡ್ಬೇಕು. ಈಕಿನ ಕಾಗದಾರ ಕೊಡ್ಲೆ ಅನ್ಸ ಐತಿ. ನಾವು ಈಕಿನ ಬಾಯ್ what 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 ಅತ್ ಬಾಯ್ ಮಾಡ್ಕೊಂಡ್ ಅಂದಿಸ್ಕೊಂಡ್ ಈಕಿ ರಾಡಿ ಮುಚ್ಕೊಳಕ್ ಈಕಿ ನನ್ನ ಮ್ಯಾಗ ಸಂಶಯ ಮಾಡ್ಕೊಂಡ್ ಈಕಿನ ಈಕಿನ ಇನ್ನು ಅವ್ರ ಅಣ್ಣಾಗ ಫೋನ್ ಹಚ್ತನಗಪ್ಪ. ಫೋನ್ ಹಚ್ತನು, ಅವ್ನ್ ಬಂದಿಂದ ಒಂದ್ರಾಗ ಎರಡು ಆಗ್ಲಿ ಅದ.
ಹಲೋ.
ಹಲೋ ಮಾವ.
ಹಾ, ಹಲೋ.
ಇಲ್ಲಿ ನಮ್ಮ ಮನೆ ತಕ ಬಾ ಇಲ್ಲಿ ಒಟ.
ಯಾಕಪ್ಪ?
ಏನ್ ನಿಮ್ ತಂಗಿದ ಕಾರ್ಬಾರ ಏನ್ ಒಂದೋ ಎರಡೋ ಬಾ ಇಲ್ಲಿ.
ಏನ್ ಕಾರ್ಬಾರ? ಏನ ಒಂದ ಎರಡ ಏನದ?
ಅದ್ ಏನಾರ ಇರುವತ್ನಿ ಬರಾವಲ್ಲೋ.
ಬರ್ತನ್ ಬಿಡು, ಏನಾಗಿತ್ತು ಅಂತದ್ ಹೇಳ ಹೇಳ.
ಏಪ ಇಲ್ಲಿ ಬಂದ್ ಮ್ಯಾಲ ಹೇಳ್ತನ ಬಾರೋ.
ಆಯ್ತಾಯ್ತ, ಒಬ್ಬ ಬರ್ಲಿ?
ಏ ಇಲ್ಲ, ಒಂದ್ ಏಳೆಂಟು ಮಂದಿನ ಕರ್ಕೊಂಬಾ ಇಲ್ಲಿ, ಯಾರಾರ ಹಿರಿಯಾರಿದ್ರ ಬಾರೋ. ನಿನ್ ಹೆಂಡತಿ ನಟ್ ಕರ್ಕೊಂಬಾ.
ಹಿಂಗ್ಯಾಕ್ ಮಾತಾಡ್? ಏ ಬರ್ತನ.
ನಿನ್ ಹೆಂಡತಿನ ಕರ್ಕೊಂಬಾ.
ಹಾ ಹಾ, ಕರ್ಕೊಂಡ್ ಬರ್ತನ.
ಹೇಳ.
ಅವ ಏನಾರ ಬಂದ್ ಹೋಗಿದ್ ನೋಡಿದನ ಇವ? ಒಂಥರ ಮಾತಾಡಕತ್ತಿದ್ದೀವ.
ಇವ ಇಟ್ ಸಿಟ್ಲೆ ಫೋನ್ ಹಚ್ಚಾನಂದ್ರ ಬಾ ಬಿರ್ಸ್ಲೇನ ಜಗಳ ಆಡ್ಯಾರ ಇವ್ರು.
ಹಾ. ಬರೇ ದಿನಾ ಒಂದಕ್ಕೂ ಜಗಳ ಆಡ್ತಾರ ಇವ್ರು. ಬಂದ್ ಜಗಳ ನಾವ್ ಬಗೆಹರಿಸುದು. ಇದ ಆತ್, ಬರೇ ಕೆಲಸ ಬಗಿಸಿ ಬಿಟ್ಟು ಬಂದ್.
ಈಗ ಏನು? ಒಟ್ಟಿಂದ ಫೈನಲ್ ಮಾಡಿ ಹೋಗ್ ನಡಿ ಅವ್ರು.
ನೀ ಜರ ಕೇಳ್ಕೊ ಕಿನು.
ಏನ್ ಕೇಳೋದ್ ಬರ್ರಿ, ದಿನ ಒಂದಕ್ಕೂ ಕೇಳೋದಾತ. ಸ್ವಾತಿ, ಸ್ವಾತಿ,
ತಂಗಿ, ಏ ತಂಗಿ,
ಸ್ವಾತಿ,
ಏ ತಂಗಿ,
ಇಷ್ಟ ಕರೆದ್ರು ಬರವಾಳ, ಎಲ್ಲಿ ಶಟ್ಕೊಂಡ್ ಅಳ್ಕೊಂತ ಕೂತಾಳ ನೋಡ್ರಕಿ.
ಎಲ್ಲಿ ಕೂತಾಳೋ ಏನೋ.
ಸ್ವಾತಿ,
ಏ ಅದೇ ಇಲ್ಲ ಮನ್ಯಾಗ್ರೆ. ಹಾ, ಅಳ ಅಳ ಮೊದಲ.
ಅಳು ಅಂತದ ಏನಾತೀಗ?
ಇಲ್ಲ, ಅಳೋದ್ ಬಿಟ್ಟ ಮನಿಗ್ ಬಂದದ್ಯು, ಏನ್ ಕರೆದ ಹೇಳ.
ಏನಂತ ಹೇಳಿ ಅಣ್ಣ ನಿನಗ? ಏನ್ ಹೇಳಿ ನಿನಗ?
ಏ
ಯವ್ವಾ ಯವ್ವಾ, ಅಳ್ತಾಳ. ನನ್ ಕಿವಿ ಹೋತ.
ಬರ್ರಿ ಒಳಗೆ, ಹೇಳ್ತೇನೆ ನಿಮ್ಗೆಲ್ಲಾನು.
ಆ ಆ ಸಣ್ಣ ಹುಡುಗರ ಚೀರ್ ಚೀರ್ ಅಳ್ತಾಳ, ಕಿವಿ ಕಿತ್ ಹೋಗೋಂಗ.
ಬಾವ.
ಏನಾತಿ ಅಳು ಅಂತದ?
ಏನಂತ ಹೇಳುವ ನಿನಗ? ನಿನಗ ಏನಂತ ಹೇಳಿ ಅಣ್ಣ?
ಹೇಳವ್ವ ಹೇಳ, ಅದಕ್ಕೆ ಕೇಳಾಕ ಬಂದದು ಹೇಳ. ಮೊದಲ ಅಳ, ಇಲ್ಲಾಂದ್ರೆ ಹೇಳ, ಒಂದ್ ಯಾವ್ದ್ರಿ ಮಾಡ.
ಮೊದ್ಲ ಹೇಳ, ಅಳುದ್ ಬಿಡ, ಅಳಬಾರ್ದಂಗ ಹೆಣ್ಮಕ್ಳು.
ಏನ್ ಹೇಳಿ ಅಂದ? ಬೆಳಕಾದಂದ್ರ ಜಲ್ದಿ ಯಾಕೆ ಎದ್ದಂತ ಜಗಳ ಮಾಡ್ತಾನ, ಹೊತ್ತು ಮುಗಿತಂದ್ರ ಜಲ್ದಿ ಯಾಕೆ ಮಕ್ಕೊಂಡ ಜಗಳ ಮಾಡ್ತಾನ, ಕುಂತ್ರು ಜಗಳ, ನಿಂತ್ರು ಜಗಳ, ಚರಗಿ ತಗೊಂಡ್ ಹೊರಗ್ ಹೋದ್ರು ಜಗಳ, ಉಣ್ಣಾಕ್ ಕುಂತ್ರ ಸತಕ್ ಜಗಳ, ಎದ್ದು ಹೋದ್ರ ಸತಕ್ ಜಗಳ, ಓಣ್ಯಾಗ ಯಾವ್ದೋ ಜೋಡಿ ಮಾತಾಡ್ರಿ ಜಗಳ, ಅಟ್ಟಕಿಟ್ಟಕ ಏನಾರ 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 ಹೇಳ್ಕೊತ ಕುಂಡಿರ್ತಾನ.
ನೀ ಹಿಂಗ ಒದರ್ತಿರ್ತೀವ ಅವಾಗೂ, ಏನ್ ಸಮಾಧಾನಲೇ ಇರ್ತೀವ?
ಸಮಾಧಾನಲೇನೆ ಇರ್ತಾನ ನಾನ.
ಖರೆ ನಾವು ಭಾಳ ಸಮಾಧಾನ.
ಎದ್ರ ಸಲುವಾಗಿ ಜಗಳ ಬರಾತೈತಿ ನಿಮ್ಮಿಬ್ಬರ ನಡುವ?
ಸಂಶಯ ಮಾಡ್ತಾನ ನನ್ ಮ್ಯಾಲ.
ಸಂಶಯ ಮಾಡ್ತಾನವ.
ಸಂಶಯ ಸಂಶಯ ಯಾಕೆ ಮಾಡ್ತಾನ?
ಗೊತ್ತಿಲ್ಲ ನಂಗ ಅಟ್ಟಕಿಟ್ಟಕನ. ಮೊನ್ನೆ ಏನಾತ್ ಗೊತ್ತಿ? ಎಲ್ಲೋ ಹೊಂಟಿದ್ದ, ಅದಕ್ ನಾನ ಎಲ್ಲಿ ಹೊಂಟಿ ಅಂತಿದ್ ಕೇಳಿನ್ಯಾ, ನಿಂಗ್ ಯಾಕ್ ಬೇಕಂತಂದ. ಸಿಟ್ನಾಗ ಏನನ್ನಿ, ಮಳಿ ಮಳಿ ಮಂಚಿ ಕೆಟ್ಟ ಕಾಲಂದ್ರ ಮೂರು ಮತ್ತೊಂದು ಅನ್ನಾವಣಿ ಅಂತ ಇಷ್ಟ ಅಂದ ನಾನ. ಅಷ್ಟ್ ಅನ್ಕೊಡ್ದ 1 2 3 4 ಅಂತೇಳಿ ಗುದ್ದಿ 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 ಅನಿಸ್ ಲೆಕ್ಕ ಮಾಡ್ಬಾರ್ದು ಗೊತ್ತೈತಿ.
1 2 3 4 ಅಂತ ಎನಿಸಿ ಬಡ್ದ.
ಆ
ನೀವೇಟ್ ಶಾಣೆ, ಆಕಿ ಹೇಳ್ತಾಳು, ನೀವು ಕೇಳ್ರಿ. ಅವಂಗ ಫೋನ್ ಹಚ್ರಿ ಅಣ್ಣಾಗ.
ಇಲ್ಲ, ಅವ ಬಡಿದಿ ಎನಸುಗುತ್ ಕೂತಿದ್ಯೋ ನೀ. ಚಲೋ, ಎಲ್ಲಿದಾನೀಗ?
ಇವ್ರ ಸಂಸಾರ ಮಾಡಾರ ಅಲ್ಲಿ, ಇವ್ರು ಬರೀ ದಿನ ಒಂದಕ್ಕೂ ಜಗಳ ಮಾಡ್ಕೋತ ಕುಂಡ್ರಾರ ಇವ್ರು.
ಇದು ಬಾಯಿ ಬೇಡಿಕೈತಿ ಅವ್ವ
ಅಯ್ಯಯ್ಯ ಅಯ್ಯಯ್ಯ,
ನೋಡ.
ಅಲ್ಲಿ ಕುಂತ ನೋಡಲ್ಲ ನನ್ ಸೌತಿ ಮನ್ಯಾಗ,
ಸೌತಿ ಮನೆ ನೋಡಿ, ಈಕಿದೇ ಜಗಳ ಇದೆ.
ಹಾ, ಇಲ್ಲೇ ಏನೋ ಐತಿ ಅದ.
ಅಲ್ಲಿ ನೋಡ್ರಲ್ಲ ಕಿವಾಗಲ ಕುಂಡಿರ್ತಾನ.
ನೀ ಇಲ್ಲಿ ಇಲ್ಲಿ ಈಗ ಅಂದಿಲ್ಲ, ಇದ ಮಾತಿ ಏನ್ರ ಮಾಡೈತಿದ.
ಅಲ್ಲ, ಸೌತಿ ಕಟ್ಟಿ ಮೇಲೆ ಕುಂದಿರ್ತಾನಂತಂದ್ ಹೇಳ್ತಿ, ಆಕಿ ಅಲ್ಲಿ ಮನಿಗ್ ಹೋಗಿದ್ದ ಮಾಡಿದ ನೀ ನೋಡಿದಿ?
ಮತ್ ಈಗ ಯಾಕೆ ಹೋಗಲ್ ಕುಂತಾನ? ಬರ್ರಿ ಅಲ್ಲಿ ಕೇಳೋಣ ಬರ್ರಿ, ಗೊತ್ತಾಕತ್ತೆ. ಇಲ್ಲಿ ಕುಂತ್ಕೊಂಡ ನೀವು ಅನ್ನೋದಲ್ಲ, ಅಲ್ಲಿ ಬರ್ರಿ ಅಲ್ಲಿ.
ಈಗ ಈಕಿದ ಒಬ್ಬಕಿದ ಕೇಳೋದ್ ಬೇಡ, ನಾವು ಅವನು ಕೇಳೋನು, ಅಲ್ಲೇ ಬಗೆಹರಿಸೋನು. ಅಲ್ಲಿ ಅದಾನತ್ತ ನಡಿ ಹೋಗುನು ನಡಿ.
ನೀವು ನಂದ್ ಮಾತ್ ಹೇಳ್ ಕೇಳ್ಬ್ಯಾಡ್ರಿ, ಅವ ನಿಮಗ್ ಬೇಕ, ಅವಂಗ ಎಲ್ಲ ಅವಂದ ಕರೆ ಹಿಡೀರಿ, ನಂದೆಲ್ಲ ತಪ್ಪ ಅನ್ಕೋರಿ.
ನೀ ಹಿಂಗ್ ಏಯ್ ಅಲ್ಲಿ ಇಷ್ಟ ಬಾಯ್ ಪಡ್ಕೊಳ್ದ ಬಿಡು ನಡಿ.
ಏ ಅವ್ವ, ಎಷ್ಟರೇ ಒದರ್ತಿ ಅಂತ.
ಬಿಡ್ತೇನ್ ತಗೋರ್ವೇನಿ ನೀವು. ನನ್ ಯಾಕ್ ಮತ್ ಸಪೋರ್ಟ್ ಕಟ್ಟಿವಿ? ನಿಮ್ಮ ಅಣ್ಣೆಲ್ಲ ಎಟ್ಟ ಮಾಡ್ರ, ನಿಮ್ಮ ಅಣ್ಣ ಸಪೋರ್ಟ್ ಆರ್ರಿ. ನನ್ನ ಮಾತ ಕೇಳಿ ನೀವು.
ನಾ ಅಣ್ಣನ್ ಸಪೋರ್ಟು ಇಲ್ಲ, ವೈನಿ ಸಪೋರ್ಟು ಇಲ್ಲ.
ಏ ಇದ ತವ್ರ ಮನ್ಯಾಗ ಇದ್ದಾಗೂ ಹಿಂಗ ಓದಿರ್ತು, ಗಂಡ ಮನ್ಯಾಗ ಬಂದ್ಬೇಕು ಹಿಂಗ ಒದ್ರಾಗ್ತತಿ.
ಒದ್ರದ ಚಾಯ್ ಬಿದ್ದೈತಿ ಇದಕ್ಕೆ. ನಡಿ, ಬರೀ ವಟ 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 ಒದ್ರದ ಆತ. ಏನ್ಪಾ ನಿಮ್ಮಿಬ್ರದ್ ಗಂಡ ಹೆಂಡತಿ ನ್ಯಾಯ?
ಏನ್ ಕೇಳ್ರಿ ಆಕಿನ?
ಏನ್ ನೀ ಫೋನ್ ಹಚ್ಚಿ ಕರ್ಸಿದೀನಿ ಹೇಳ ಮತ್ತ. ಫೋನ್ ಹಚ್ಚಿ ಕರ್ಸಿದಿಲ್ ನೀ?
ಅವ್ನ್ ಮೋತಿ ಮೋತಿ ನೋಡ್ತಾನ ಈಗ ಒಮ್ಮೆ. ಹಿಂಗ ಹಿಂಗ.
ಯಾದ್ರ ವಟ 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 ನೋ ಮಾರಾಯಣ, ಒಂದ್ ಜಳಕ ಮಾಡುವಂಗಿಲ್ಲ, ಅರ್ಬಿ ಹಾಕೊಳ್ಳುವಂಗಿಲ್ಲ, ಒಂದ್ ಗಡಿಯಾಳ ಹಾಕೊಳ್ಳುವಂಗಿಲ್ಲ, ಚಾಸ್ಮಾ ಹಾಕೊಳ್ಳುವಂಗಿಲ್ಲ. ಬರೀ ಅಕ್ಕಿ ತೆಕ್ ಹೊಂಟಿ, ಇಕ್ಕಿ ತೆಕ್ ಹೊಂಟಿ.
ಮತ್ ನೀನ ನೀ ಸಂಶಯ ಮಾಡಂಗಿಲ್ಲ ನನಗ?
ಆಕಿ ಅಂತಾಳಂಗ.
ಓಯ್ ನೆಟ್ಗ ಸೀರೆ ಉಟ್ಕೊಂಡ್ರ ಅದ್ನ್ಯಾಗ ಸೀರೆ ಉಟ್ಕೊಂಡಂತೀಯ? ಆ ಮನಿ ಬಿಟ್ಟು ಹೊರಗ್ ಬಂದ್ರ ಮನಿ ಬಿಟ್ಟು ಹೊರಗೆ ಬಂದೆ ಅಂತೀಯ? ಅತ್ತವ್ರ ಅತ್ಯಾಕಂತಿ, ಇತ್ತವ್ರ ಇತ್ಯಾಕಂತಿ, ಅದಂದ್ರ ಅದಂತಿ, ಇದಂದ್ರ ಇದಂತಿ, ನಿಂದ ಯಾರು ಹೇಳಾರ?
ಈ ಒಬ್ರಿಗೊಬ್ರು ಸಂಶಯ ಯಾಕ್ ಮಾಡಾಕತ್ತೀರಿ ನೀವು? ಅಂತದ್ ಏನಾಗೈತಿ ಸಂಶಯ ಮಾಡುವಂತದ?
ನೀ ಇರೈತಿ ಮನ್ಯಾಗ ಆಟ ಸಿಂಗಾರ ಮಾಡ್ಕೊಂಡ್ ಕುಂಡೋದ್ ಏನೈತೆ?
ಏ ಬಿಡಪ್ಪ ಏಣ, ಇದೆಂತದ್ ಮಾತಿದ?
ಈ ಹೆಣ್ಮಕ್ಳು ಸಿಂಗಾರ ಮಾಡ್ಕೋರ್ಲ ಮತ್ತ ಅವ್ರ ಇದೆಂತ ಮಾತ್ನಿಂದ?
ಏ
ಮನ್ಯಾಗ ಏನಕ್ಕಿಗೇನ್ ಲುಂಗಿ ಸುತ್ಕೊಂಡ್ ಕುಂಡಂದಿ?
ಏನಂದಿ ತಂಗೆ?
ಲುಂಗಿ ನಿನ್ನ ಕಮ್ಮಂಗೆ ಹೆಂಗ್ಯಾಕ್ ಮಾಡ್ತಿ?
ಹಾ, ಲುಂಗಿ ಲುಂಗಿ ಲುಂಗಿ. ಏ
ಇವ
ಅಯ್ಯ.
ಆ ಲುಂಗಿ ಹೊತ್ಕೊಂಡ್ ಬಂದಿದ್ಲ ಹೆಂಗ? ಯಾರವ?
ಅಯ್ಯ,
ಬಡಿಬೇಡ ಬಡಿಬೇಡ ನೀ.
ಹಂಗ್ಯಾಕ?
ಯಾರವ?
ಹೊತ್ಕೊಂಡ್ ಬಂದಿದ್ದ
ತಲೆ ಮ್ಯಾಗ ಹಿಂಗ ಮುಸುಕ್ ಹಾಕೊಂಡ್ ಬಂದಿದ್ಲ ಯಾವ ಮಗ?
ಈ ಸಾವ್ಕಾಸ್ ಮಾತಾಡ.
ಅದನ್ನ ಹೇಳಕತ್ತಿದಿ. ಸಮಾಧಾನ ಕೇಳ, ಅದ್ ಹೇಳ್ತಾನೆ.
ಹೇಳ.
ಫೋನ್ ಕೊಡಿಲ್ ನೀನ್ ಯಾರು ಅನ್ನೋದೈತ್ಲಾ, ಈ ಸದ್ಯ ಕರ್ಸ್ತೇನೆ ಅವ್ರನ್ನ, ಯಾರು ನೀನ್ ಪ್ರೂವ್ ಮಾಡ್ಕೊಡ್ತೇನೆ.
ನೀನ್ ಫೋನ್
ತಗೋ.
ಕರ್ಸಿ ಅವ.
ಹಲೋ, ಹಾ ಹಲೋ ತಮ್ಮ, ಏನ್ ಎಂತ ಅಂತ ಒಟ್ಟ ಕೇಳ್ಬೇಡಪ್ಪಿ, 10 ನಿಮಿಷನಾಗ ಇಲ್ಲಿ ಮನಿಗ್ ಬಾ. ಹಾ ಮನಿ ಬಾಗಲ್ಕ್ ಬಾ, ಜಲ್ದಿ ಬಾ ನೋಡ. ನಿನ್ ಸಂಬಂಧ 12 12 12 ಹುಡ್ಸಾಕತ್ತಾನವ ಅಣ್ಣ ವೈನಿ ಮುಂದ ಬಾ. ನೀ ಸಮಾಧಾನ ಕೇಳ, ಸುಳ್ಳ ನನ್ ತಲೆ ಕೆಡ್ಸ್ಬೇಡ.
ಮಾತಾಡಲ್ಲ.
ಅಟ್ಟಿ ಗಿಟ್ಟಿಗ ಬಡ್ದಂದ್ರ ನೋಡ್ ಮತ್ ನೀನ.
ಆಯ್ತು, ಫೋನ್ ಹಚ್ಚಿ ಕರ್ಸತ್ತಾಳಲ್ಲ, ಸಮಾಧಾನ ಇರ್ಲಿ.
ಹಲೋ ಬಾ ತಮ್ಮನಿ ಬಾ, 10 ನಿಮಿಷ ತಡಿ.
ಏ ನಿಮ್ಮ ಜಗಳ ನಾಲ್ಕ ಮಂದಿ ಒಣೆ ಕೇಳ್ಯಾರ ಏನಂತಾರ?
ತಮ್ಮ ಬಂದು ಹೋಗಿದ್ದ ಇಲ್ಲಿ?
ಮೊನ್ನೆ ಅವಂಗ ಆರಾಮ್ ಇರ್ಲಿಲ್ಲ ಕೆಂಚಪ್ಪಗ, ಕಾಕನ್ ಮಗ್ಗ.
ಹ್ಮ್ ಹ್ಮ್
ನಿನ್ನ ಫೋನ್ ಚೇದಿಲ್ಲ ತಮ್ಮ ಬರತಾರ ಅಂತ ಹೇಳಿ ಅವಂಗ ರೊಕ್ಕ ಬೇಕಾಗಿದ್ದು.
ಹ್ಮ್
ಹಾ ರೊಕ್ಕದ ಸಂಬಂಧ ಫೋನ್ ಪೇ ಮಾಡಂದಿದ್ದ, ಬ್ಯಾರೆ ಕಡೆಯಿಂದ ಫೋನ್ ಪೇ ಮಾಡ್ಸಿದ್ನಿ ಅವಂಗ.
ಹ್ಮ್
ಮನಿಗ್ ಬಂದ್ ಕ್ಯಾಸ್ ಹಿಂದಿ ಕಡ್ಸೆ ಐತ್ಲಾ ಹೇಳಿ ಕ್ಯಾಸ್ ರೊಕ್ಕ ಫೋನ್ ಪೇ ಮಾಡ್ಸೊಂಡ್ ಹೋಗಿ ಬೆಟ್ಟಾಗಿ ನನಗೆ ಹಿಂಗ ಹಿಂಗಾಗೈತೆ ಅಂತ ಹೇಳಿ ಹೋಗ್ಯಾನವ.
ಹ್ಮ್
ನೀವು ಅದನ್ನ ನೋಡಿ ಸಂಶಯ ಮಾಡ್ರ ನಾ ಏನ್ ಮಾಡ್ಲೆ?
ಏ ನಿನಗ ಒಂದ್ ಸ್ವಲ್ಪ ಯಾರ ಏನ ಅಂತ ತಿಳ್ಕೊಳ್ಳೋ ಶಕ್ತಿನೂ ಇಲ್ಲ ನಿನಗ.
ನೀ ಕೇಳ್ಬೇಕಿತ್ತ, ಅಟ್ಟ ಹಿಡ್ಕೋಬೇಕಿತ್ತ ಅವನ್ನ.
ಎಣ್ಣ ಯಾಕ
ಹಂಗ ನಿನ್ ಮ್ಯಾಲ ನನ್ ಮ್ಯಾಲ ಸಂಶಯ ಇದ್ರ ನಿನಗ
ಅವನ ನೋಡಿದ್ ದೂರಿಂದ ನೋಡಿದನ್ನ ನಾ ಬಂದ್ ಕೂಡ್ಲೆ ಹೇಳ್ಬೇಕಿತ್ತು.
ನೀನ್ ತಪ್ಪದ, ನೀ ಕೇಳ್ಬೇಕಿತ್ತ ನನ್ನ,
ನೀ ಹೇಳ್ಬೇಕಿತ್ತು ನಮ್ ತಮ್ಮ ಬಂದ್ ಹೋಗ್ಯಾನತ್ತ.
ನೀ ಕೇಳಿದಿ ಅಕ್ಕಿನ?
ನೀ ಕೇಳ್ಬೇಕಿತ್ತ.
ಒಂದ್ ಸ್ವಲ್ಪ ಸಾವಕಾಶ ಮಾತಾಡ್ರಿ, ಸಾವಕಾಶ ಮಾತಾಡ್ರಿ ಅಂದಿಟ.
ಹಾ, ನೀ ಕೇಳಿದಿ ಅಕ್ಕಿನ? ನೀ ಕೇಳಿದಿ ಯಾರ ಬಂದಿದ್ದ ತಿಳಿ?
ಏ ನಾ ಕೇಳಿ ಬಿಡ್ಲಿ, ಹೇಳ್ಬೇಕಲ್ಲ ಆಕೆ.
ಅಕ್ಕಿಗೇನ್ ಗೊತ್ತಾದ್ ನಿನ್ ಮನುಷ್ಯನಾಗ ಐತಿ ಅನ್ನೋದ?
ಏ ಅಲ್ಲ, ಈಗ ಸಂಶಯ ಮಾಡೇನ ನೀ ಆಕಿಗ್ ಬಡಿದು ಹೊಡಿದು ಮಾಡತಿಲ್ಲ, ನೀ ಅದನ್ನ ಕುಂತ ತಿಳಿಸಿ ಹೇಳಬೇಕಿಲ್ಲ, ಕೇಳ್ಬೇಕಿಲ್ಲ ನೀನು?
ಏನ್ ಬಾಯ್ ತೆಗಿರಾಗ ವಡ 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 ಬರೀ ಅಕ್ಕಿ ಮನಿಗ್ ಹೋಗಿದ್ ಇಕ್ಕಿ ಮನಿಗ್ ಹೋಗಿದ್ ಬರೀ ಇದನ್ನ ತೆಗಿತಾಳ.
ಈಕಿ ಜೋಡ ಸಮಾಧಾನಲೆ ಮಾತಾಡಕ್ ಆಕೈತಿ.
ಈಗ ನೋಡ, ಅವ್ನ್ ಸಂಶಯ ಕ್ಲಿಯರ್ ಆತೀಗ. ಈಗ ನೀ ಸಂಶಯ ಮಾಡ್ತಿಲ್ಲ, ತೋರ್ಸ್ಕೊಡಿ ಈಗ.
ಅವನೇ ಸಂಶಯ ಕ್ಲಿಯರ್ ಆಗೈತಿ. ಅವ್ನ್ ಬಡಿದಾರ ಹೆಂಗ್ ಬೇಕಾದಂಗ ಸಿಕ್ ಸಿಕ್ಕಂಗ ಮಾತಾಡ್ತಾನ, ಸಂಶಯ ಕ್ಲಿಯರ್ ಆದಂಗ ನಾದ.
ಈಗ ನೀ ಹೇಳುದಿಲ್ಲ ಅವ್ನ್ ತಮ್ಮ ಅಂತಂದ.
ನಾ ಮಾಡಾಕತ್ರ ದುನಿಯಾ ಮಾಡ್ಬೋದ ಅಂತ ಮನ್ಸ್ ನಂದಿಲ್ಲ.
ಏ ನಾನು ನಿನ್ನಂತ ಹತ್ತು ತರ್ಬೋದ
ತರೋಗ್ ಹೋಗ.
ಏನ, ನನಗೂ ಅದ ಮಾಡ್ಬೇಕು ಅನ್ನೋ ಮನಸ್ಸಿಲ್ಲ.
ಏನ ಅಲ್ಲ, ನಾವ್ ಬಂದಿದ್ದಕ್ಕೆ ಕಿಮ್ಮತ್ ಕೊಡ್ತೀರಲ್ಲ ನೀವ.
ಏ ಇತ್ತಾಗಿನವ್ರಿಗೆ ಐತ್ ನೋಡು. ನಮ್ ತಮ್ಮ ಬರ್ಲಿಗಪ್ಪ, ಆಮೇಲೆ ಹೇಳ್ತಾನ ನನ್ಗೆ. ಈಗೇನ್ ಹೇಳುದು?
ಹೇಳಕ್ಕೆ ತಗೋ.
ಯಾಕಕ್ಕ?
ಬಂದಪ್ಪಿ ಬಾ. ಇದಲ್ ಲುಂಗೆಲ್ಲ ನೀ ನೋಡಿದ್ ಇದ್ದಿತ್ತು ಬಾಯಪ್ಪ. ಇವ ನಮ್ ತಮ್ಮ. ನೀನ ಮನಿಗೆ ನೀ ಹೊಳ್ಳ ಮಳ ಬಂದ್ರ ಏ ಮನಿಗ್ ಬರ್ಬೇಡ, ನಿಮ್ ತಮ್ಮಗ್ ರೊಕ್ಕ ಕೊಡ್ಬೇಡ, ನಿಮ್ ತಮ್ಮನ್ ಕರ್ಸ್ಬೇಡ ಅಂತಿದ್ದಲ್ಲ. ಅವ ಕೆಲ್ಸಕ್ ಹೋಗಲ್ಲ, ಮನ್ಯಾಗ ಅಡ್ಯಾಡ್ತಾನ. ಯಾಕ ರೊಕ್ಕ ಬೇಕಂತ ಮನಿಗ್ ಬಂದ್ರ ಜೀವ ನನಗೂ ಹರಿದಾಡ್ತೈತಿ ನನ್ ತಮ್ಮಂದ್ರ. ಅದಕ್ಕಾಗಿ ಅವ್ ಕೇಳ್ದಾಗ ಐತ್ಲ 100 200 ಕೊಟ್ ಕಳ್ಸಿರ್ತಾನ. ನಿನ್ನ ಅಂಜಿಕೆಗಾಗಿ ತುಡ್ಗಿಲ ಬಂದ್ ತುಡ್ಗಿಲ ಹೋಗ್ತಾನ ಅವ.
ಇಷ್ಟಕ್ಕ ಸಂಶಯ ಮಾಡಿ ಒಂದ್ ನಾಲ್ಕ್ ಮಂದಿಗೆಲ್ಲಾ ಪಬ್ಲಿಕ್ ಆಗುವ ಹಂಗ ಜಗಳಾಡ್ಕೋತ ಕುಂತ ಬಿಡ್ರಿ ನೀವು. ನಾಲ್ಕ್ ಮಂದಿ ನೋಡ್ದಾರ ಏನಂತಾರ?
ಏ ನೀ ಯಾಕೆ ಬರ್ತೀಯ ಇಲ್ಲಿ ಹಗಲೆಲ್ಲ ರೊಕ್ಕಕ್ಕ?
ಬರ್ತಾನ ಅವ.
ಕೊಡಂಗಿಲ್ಲ, ನಾ ಬರ್ತೀನಿ ನಾನು.
ನನ್ ತಮ್ಮ
ಏ ಕೊಳೆ ಬೀಳ ನೀನ್ ಅಗಾವ್ ತಂದ್ ಇಟ್ಟಿದ್ರೇನ ಇಲ್ಲಿ?
ಭಾಳ ಕೊಡ್ತಾನಲ್ಲ ನಾ.
ಅವ್ನ್ ದುಡಿಯಾಕ ಹತ್ಲಿ ಮುಂದ ಅವ ಕೊಡ್ತಾನ ಅವ.
ಅಲ್ಲೋ, ಈಕಿ ಮನ್ಯಾಗ ಕೇಳಿದ್ದೆ ಅಂದ್ರ ಅಲ್ಲೇ ಬಗೆಹರಿದು ಹೋಗ್ತಿತ್ಲಕ್ಕೋ.
ಈಗ ಹಿಂಗ ಜಗಳ ಮಾಡೋರು ಹೆಂಗೇನ?
ನಮ್ಮನ್ನ ಅಟ್ಟ ಅರ್ಜೆಂಟ್ ಫೋನ್ ಕರಿ ಹಚ್ಚಿ ಕರೆಸಿ ಇದ್ಯಾದಕ್ ಬೇಕಾಗಿತ್ತು ನಿಂಗ?
ಆಕೆ ಹೇಳಿರ ಬಗಿನ ಇರ್ತಿತ್ಲು.
ನೀ ಕೇಳಿದ್ರೆ ಗೊತ್ತಾಗ್ತಿತ್ಲ.
ನೀ ನನ್ ಕೇಳ್ಬೇಕಿತ್ತ
ಅಲ್ರಿ, ನಾವ್ ಖಾಲಿ ಇರ್ತೇವ್ ನೋಡ್ ಮತ್ ಮನ್ಯಾಗ, ಅದಕ್ಕದ.
ಏನ
ನಿನ್ನ ಬಾಯಿಗೆ ಯಾವ ಮಾತಾಡ್ತಾನ ಇಲ್ಲಿ?
ಮಾತಾಡಿದಲ್ಲ. ಓಣಿ ತಂದ ಕೆಸ್ ಕಟ್ಟಿ ಮೇಲೆ ಇಟ್ ನಮ್ಮ ಅಣ್ಣ ನಮ್ಮ ಅಣ್ಣ ಹೆಂಡತಿ ಮುಂದ್ ಕಿಮ್ಮತ್ ಕಳೆದಿ ನಮ್ಮ ತಮ್ಮನ ಹೊಳ್ ಕರ್ಸಿದೆ. ಓಣ್ಯಾ ನಾಲ್ಕು ಮಂದಿ ನೋಡಲ್ಲ ಅಂತಾರ ನಿಂತ್ ನೋಡಾಕತ್ರ ಮತ್ ಇನ್ನೇನೈತೆ?
ಬರ್ರಾಗ ನಮ್ ತಮ್ಮ ಬಂದಿದ್ದ, ರೊಕ್ಕ ಕೊಟ್ನಿ, ಹೋದ ಅಂದಿರ ಮತ್ ಇದೆಲ್ಲ ಯಾಕಾಕತ್ತ
ಯಾಕೆ ಎದಕ್ಕ ಸುಳ್ಳು ಹೇಳ್ಬೇಕ?
ಏ ನೀನು ಶಾಂತ್ಲೆ ಕೇಳ್ಬೇಕಲ್ಲಪ್ಪ.
ನೋಡುವ. ಈಕಿ ನನ್ ಮ್ಯಾಗ ಸಂಶಯ ಮಾಡ್ತಾಳ ತಂಗಿ, ಆ ಸಂಶಯ ಬಿಡ್ಬೇಕ್ ನೋಡ.
ಏ ಈಗ ನೋಡಿಲೆ,
ನೀ ಯಾಕೆ ಸಂಶಯ ಮಾಡ್ತಿ?
ಸುಳ್ಳನೋ ಆಕಿ.
ಅವನ್ ಸಂಶಯ ಕ್ಲಿಯರ್ ಆತ ಈಗ, ಅವನ್ ಸಂಶಯ ಕ್ಲಿಯರ್ ಆತ.
ಒಂದ್ ನಿಮಿಷ ವೈನಿ ಆತ, ನಾ ಹೇಳ್ತೀನಿ ಕೇಳು.
ಈಗ ನೀ ಯಾಕೆ ಸಂಶಯ ಮಾಡ್ತೀಯ? ಅಂತದ್ ಏನೈತಿ ನಮ್ಮ ಅಣ್ಣಂದ?
ಫೋನ ಬರ್ತೈತಿ ಅವಂಗ, ಫೋನ್ ಹಿಡಿಯಾಕ ಹೋಗ್ಬಾರ್ದ. ಪಟಕ್ನ ಫೋನ್ ಕೈಯನ್ ಕಸ್ಕೊಂಡಾನ, ಫೋನ್ಯಾಗ ಮಾತಾಡ್ತಾನ. ಆದ್ ಹೋತ ಎಲ್ಲಾ ಬಿಡ್ತಾನ. ಪಟ ಪಟ ಬೆಳಗ್ಗೆ ಎದ್ದಾನ ನಾನ ದನಗಳ ಕರುಗಳು ನೀರ್ ಕುಡಿಸ್ಬೇಕು, ಮೇವ್ ತರ್ಬೇಕು ಅಂತ ನಾ ಓಡಾಡ್ತತನ. ಈ ಜೋತ್ರ ಉಟ್ಕೋದು, ರೆಡಿ ಆಗುದು, ವಾಚ್ ವಾಚ್ ಕಟ್ಕೋದು, ಸೋಗ್ ಮಾಡೋದು, ಬೆಳಿಗ್ಗೆ ಎದ್ದಾನ ಹೋಗುದು ಮಾಡ್ತಾನ.
ಏ ಸೋಗ್ ಮಾಡುದ ಯಾಕತ್ತಿದಿ?
ಒಂದಿಟ್ರ ಮನಿ ಕಡೆ ಲಕ್ಷ ಬೇಕೋ ಬ್ಯಾಡೋ?
ಅಲ್ಲ, ನಾಕ್ ಮನಿ ಹಿರ್ತನ ಮಾಡಕ್ ಹೋಕಾನವ.
ಮಾಡ್ಲವ. ಮನ್ಯಾಗಿದ್ ಬಿಟ್ಟು ಏನ್ ಹಿರ್ತಾನ ಮಾಡ್ತಾರ? ಮನ್ಯಾಗ ಮೊದಲ್ ನಮ್ಮದು ಗುದ್ದು ಮುಚ್ಚಲಿ, ಆಮೇಲೆ ಹಿರ್ತಾನ ಮಾಡ್ಲಿ.
ನೀನ ಈ ತರ ಕೈ ಬಾಯಿ ಮಾಡಿ ಮಾತಾಡ್ತಿಲ್ಲ, ಇದ ಸಂಸ್ಕಾರ ಅಂತ ಮಾಡುದ ಅಲ್ಲಿದ.
ಹಂಗಂತ ಬಿಟ್ ಕಸ್ ಕುಂತ್ ಬಿಡ್ಬೇಕೇನ? ನಮ್ ಜೀವನ ಬ್ಯಾಡ? ಮಂದಿದ ಮನಿ ಮಾಡ್ಕೋತ ನಮ್ ಜೀವನ
ಏ ನೀನ್
ಈ ನಮ್ನಿ ಅಲ್ಲ, ಈ ನಮ್ನಿ ಬಾಯ್ ಮಾಡಕತ್ರ ನಿಮ್ಗ ಮಂತನಸ್ತ ಅಂತಾರೇನ?
ಯಾವಾಗ?
ಅಲ್ಲ,
ಎಲ್ಲಾ ಅವ ಹಚ್ಚಿದಾನ.
ಈಕಿಗ್ ಜೀವನ ಮಾಡಾಕ ಅಲ್ಲಿ ಗುದ್ದು ಬೀಳಾಕ ನಿನ್ಗೇನ್ ಕಡಿಮೆ ಆಗೈತೆ?
ಅಯ್ಯ ಪಾಪ, ಮನ್ಯಾಗ ಬಾಳ ಮನ್ಯಾಗ ಇದನ್ ಮಾಡ್ತಿ, ಕೆಲ್ಸ ಬಕ್ಷಿ ಎಲ್ಲಾ ಮಾಡ್ತೀಯ, ಮತ್ ನಿನಗ ಅಣದ ಏನ್ ಮಾಡ್ಲಿ?
ಆ ನೀನ್ ಕೆಲ್ಸ ಮಾಡುವಲ್ಲಿ, ನಾ ಬಗ್ಸಿ ಮಾಡುವಲ್ಲಿ ನೀನ್ ವೈಟ್ ಗೇಟ್ ತಂದ್ ಹಾಕಿರ ಆತ್ಲ.
ಏ ಎಣ್ಣ, ಇಲ್ಲಿ ಹೇಳದ್ ಕೇಳಿಲ್ಲ,
ಅಂದ್ರಲ್ಲ ಉರ್ಲ್ಯಾಕೋತ ಹೋಗ್ಬೋದ.
ಏ ಒಂದ್ ನಿಮಿಷ ಒಂದ್ ನಿಮಿಷ,
ನಾಕ್ ಮಂದಿದ ಹಿರಿತನ ಮಾಡಕ್ ಹೋಕೆ, ಆ ನಾಕ್ ಮಂದಿ ಬಂದ ನಿನ್ ಹಿರಿತನ ಮಾಡಬಾರ್ದು. ಒಂದಿಟ ಚಂದಂಗೆ ಸಂಸಾರ ಮಾಡಕ್ ಕಲ್ಕೋರಿ ಒಂದಿಟ. ಏ ಇವ್ರ ಇದನ್ನ ಮಾಡೋದ ಆತ, ಬರ್ರಿ ನಮ್ಮ ಮನಿಗ್ ಹೋಗುನ್ ನಾವು ದಿನ ಒಂದಕ್ಕೂ.
ಹಂಗಲ್ಲ, ಒಂದ್ ನಿಮಿಷ ನೋಡಿಲಿ. ಮನ್ಯಾಗ ಗಂಡನ್ ಕಿಮ್ಮತ್ತ ಹಿಂಗ್ ಬೀದ್ಯಾಗ ಕಳಿಬಾರ್ದು. ನೀ ಅವ್ನ್ ತಿಳ್ಕೊಬೇಕು ನೀ.
ನಾ ಸುಮ್ಮ ಇದ್ನಿ, ಕರ್ಸ್ತಾರ ಯಾರ? ಅವ ಕರ್ಸಿದಾನಿಲ್ಲ.
ಅಲ್ಲಿ ಎಷ್ಟ್ ಬಾಯ್ ಮಾಡ್ತಿ ಅವನ್ ಜರ.
ಅಷ್ಟ್ ಬಾಯ್ ಮಾಡಿದ್ದಕ್ಕ ಅಷ್ಟದ ನಾವ್.
ಈ ನಮ್ನಿ ಬಾಯ್ ಮಾಡದ ಚಲೋ ಅಲ್ಲ.
ಕೇಳೋದ್ ಮನ್ಯಾಗ ಪದ್ಧತಿ ಕುಣಿ.
ಈಗ ನೀನ ತಪ್ಪಾಗೈತ ಕೇಳ್ಕೊಲಿ.
ನನ್ ತಪ್ಪಾಗಿ ತಗೋ. ಅದ್ನ ನಾತನಲ್ವ ಇಲ್ಲಿ ನಾನು, ನನ್ ತಪ್ಪಾಗಿ ತಗೋ.
ನೋಡ, ಆಕಿ ಸಂಶಯ ಮಾಡೋ ಹಂಗನು ಇಲ್ಲ ನೋಡ, ನೀನು ಸಂಶಯ ಮಾಡಕ್ ಹೋಗ್ಬೇಡ, ನೀನು ತಪ್ಪಾಗೈತ ಕೇಳ್ಕೊ. ನಮಗ ದಿನಾ ದಿನ ಬರಾಕ್ ಹಚ್ಚಾಕ್ ಹೋಗ್ಬೇಡ್ರಿ, ತಪ್ಪಾಗೈತ ಹೇಳ.
ಏ ಕೇಳ, ಕೇಳ್ಕೊ, ಏನಾಗೋಲ್ಲ ನಿಂದು ಏನ.
ಏ ತಪ್ಪಾಗೈತೆ ಅಲ್ವ, ಯಾರು ಇದ್ರ ತೋರಿಸ್ತಾಳೋ ಆಕೆ? ಹಾ, ಅಲ್ಲಿ ಒಂದನೇದೈಕಿ, ಎರಡನೇದೈಕಿ, ಮೂರನೇದೈಕಿ, ಆಕಿಂತ ತೋರ್ಸಂದ್ರ ತೋರಿಸ್ತಾಳೋ.
ಈಗ ಆಕಿ ತಪ್ಪಾಗೈತಿ ಅಂತ ಕೇಳ್ಕೊಂಡ.
ಇಲ್ಲ ನೋಡ, ನೀನ ಅಂದಿದ್ದಕ್ಕೆ ಆಕಿನೂ ಏನೋ ಒಂದ್ ಮಾತ್ ಅಂದಿದ್ದಾಳ, ಅದ್ ಬಿಡು.
ಆಕಿ ಬಾಯಿ ಬಡಿಕೆದ ಮೊದ್ಲಿಂದ.
ಈಗ ತಪ್ಪಾಗೈತ ಕೇಳ್ಕೊರಿ, ಚಂದಂಗೆ ಬಳೆ ಮಾಡ್ರಿ. ದಿನ ಒಂದಕ್ಕ ನಮ್ನ ಕರ್ಸಾಕ್ ಹೋಗ್ಬೇಡ್ರಿ, ಹಿಂಗ ನಮ್ಮನ್ನು ದಗದುಗಳು ಇರ್ತಾವ.
ಅಲ್ಲೇನ್ ಖಾಲಿ ಬಿದ್ದಿರ್ತೀವ ನಾವು.
ಹಾ ಆಯ್ತು, ನಂದು ತಪ್ಪಾತು. ಆದ್ರೆ ಒಂದನೇದಕ್ಕಿ, ಎರಡನೇದಕ್ಕಿ, ಮೂರನೇದಕ್ಕಿ ಅನ್ನೋಂಗಿಲ್ಲ.
ಇಲ್ಲ, ಐದನೇದಕ್ಕೆ ಅಂದ್ ಬಿಡು ಒಮ್ಮೆ.
ಹಾ, ನೀ ಒಳ್ಳೆ ಚಲೋ ಬಂದಿವ.
ಮತ್ ಏನ್ ಹೇಳೋದು ನಿಮ್ಮಂತ ಜಗಳಕ್ಕ?
ನಾಗೆಲ್ಲ ಏನ್ ಅನ್ನಲ್ ಬಿಡ್ರಿ ನಿಮಗ್. ನಾನು ನಂದ ತಪ್ಪಾಗಿ ತಗೋರಿ, ನಾನ ಬಾಳ್ ಮಾತಾಡಿ.
ಏ ಕಿಸ್ಬಾಯ್, ನೀನು ಹಿಂಗ್ ಬರಾಕ್ ಹೋಗ್ಬೇಡ. ನೀ ಏನ ಲುಂಗಿ ಹೊತ್ಕೊಂಡ್ ಬನ್ಯ, ರಗ್ ಹೊತ್ಕೊಂಡ್ ಬನ್ಯ, ಕೌದಿ ಹೊತ್ಕೊಂಡ್ ಬನ್ಯ, ಏನೋ ಏನೇ?
ಬರಾಕ್ ನಾ ಬರಾವಲ್ಲ, ನಮ್ಮ ಅಕ್ಕನ ಮನೆ ಐತೆ. ರಗ್ ಹೊತ್ಕೊಂಡ್ ಬರಾವ, ಲುಂಗಿ ಹೊತ್ಕೊಂಡ್ ಬರಾವ, ಹರಕ್ ಕೌಂದಿ ಹೊತ್ಕೊಂಡ್ ಬರಾವ. ನಮ್ಮ ಅಕ್ಕನ ಮನೆ ಐತೆ, ನಾ ಬರಾವನ.
ಏ ಇದೇನ್ ಚಲೋ ಐತದ ಬಾ.
ಇವ್ರದ ಜಗಳ ಇದ್ದಿದ್ದನ. ನಡ್ರಿ, ನಾವ್ ಮನಿಗ್ ಹೋಗೋಣ ನಡ್ರಿ.
ನಡಿ ನಡಿ.
ಅರ್ಥ ಇಲ್ಲ ಇವತ್ಕ.
ನಡ್ರಿ.
ಚಾ ಕುಡಿನ್ ಬರ್ರಿ, ಚಾ ಕಾಸ್ತನ್ ಬರ್ರಿ.
ಚಾ ನಿಮ್ ಮನ್ಯಾಗ ಒಂದ್ ಹನಿ ನೀರು ಬೇಡ, ನೀವ್ ಚಂದಂಗೆ ಇದ್ದಾಗ ನಾವ್ ಇನ್ ಮನಿಗ್ ಬರ್ತವ.
ಏ ತಂಗಿ, ಊಟ ಮಾಡ್ಕೊಂಡ್ ಹೋಕೆ ಬಾ.
ಹಾ ಹೋಕೋ, ಬ್ಯಾಡಪ್ಪ ಬ್ಯಾಡ, ಹೋಕೋ.
ಬಸ್ಸಾಗ ಬೇಡ, ಹೋಗ್ಬಿಡ್ರಿ ಹೋಗ್ಬಿಡ್ರಿ, ಅಲ್ಲ ಬಿದ್ದೈತ್ ನಮ್ಮ ಮನ್ಯಾಗ.
ನೋಡ್ದೇನ ಎಷ್ಟ್ ಹೌಸ್ಲೆ ಕಳಿಸ್ತಾಳ.
ಹಾ ನೋಡ, ಬರ್ರಿ ಹೋಗುನ್ ಬರ್ರಿ, ನಾವ್ ಗಾಡಿ ಚಾಲು ಮಾಡ್ರಿ, ಹೋಗುನ್ ನಾವ್.
ಬರ್ರಿ, ನಾ ಒಳಗ್ ಹೋಗ್ಬರ್ರಿ.
ಇನ್ನೊಮ್ಮೆ ಅವ್ರ ಫೋನ್ ಹಚ್ಚಲಿ, ಹೇಳ್ತಾನ ಅವ್ರಿಗೆ. ನೋಡ, ಇಬ್ರು ಒಳಗ್ ಹೋಗ್ಬಿಟ್ರ.
ಹ್ಮ್.
ಹಾ.